ತೈಲ ದರ ಏರಿಕೆ ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಕಿಡಿ. ಸಿದ್ದರಾಮಯ್ಯ ಸರ್ಕಾರ ಕಟಾಕಟ್ ಸರ್ಕಾರ, ರೈತರು ಯುವಕರ ಜೇಬನ್ನ ಕಟಾಕಟ್ ಕತ್ತರಿಸ್ತಾ ಇದೆ. ಸರ್ಕಾರದ ವಿರುದ್ಧ ಬಿಜೆಪಿ MLC ರವಿಕುಮಾರ್ ಕಿಡಿಕಾರಿದ್ದಾರೆ. ದರ ಹೆಚ್ಚಳದ ಹಣವನ್ನ ಸೋನಿಯಾ ರಾಹುಲ್ಗೆ ಕಳಿಸ್ತಾ ಇದ್ದೀರಾ? ತೆಲಂಗಾಣ ಸರ್ಕಾರದ ಅಕೌಂಟ್ಗೆ ದುಡ್ಡು ಹೋಗ್ತಾ ಇದೆಯಾ? ಸ್ಟ್ಯಾಂಪ್, ವಿದ್ಯುತ್, ಹಾಲು ಎಲ್ಲಾ ವಸ್ತುಗಳ ಬೆಲೆ ಏರಿಕೆ, ಇದು ಜನವಿರೋಧಿ ದರಿದ್ರ ಕಟಾಕಟ್ ಸರ್ಕಾರ. ಸಿಎಂಗೆ ನಾಚಿಕೆ ಆಗಲ್ವಾ ಅಂತ ರವಿಕುಮಾರ್ ವಾಗ್ದಾಳಿ ನಡೆಸಿದ್ದಾರೆ.
ಹೆಚ್ಚು ಮಾಡಿರ್ತಕ್ಕಂಥಗಳ ದೊಡ್ಡ ಪಟ್ಟಿನೇ ಈ ಸರ್ಕಾರದಲ್ಲಿದೆ, ಯಾವುದನ್ನು ಕೂಡ ಬಿಟ್ಟಿಲ್ಲ. ಹಾಲಿನ ದರ ಹೆಚ್ಚು ಮಾಡಿದ್ರು, ಆಮೇಲೆ ನೀರಿನ ಟ್ಯಾಕ್ಸ್ ಅನ್ನು ಹೆಚ್ಚು ಮಾಡಿದ್ರು, ಕರೆಂಟಿನ ಟ್ಯಾಕ್ಸ್ ಅನ್ನು ಹೆಚ್ಚು ಮಾಡಿದ್ರು. ವಿಪರೀತವಾಗಿ ಈ ಸರ್ಕಾರ ಬಂದ ಮೇಲೆ ಇದೊಂದು ರೀತಿ ಕಟಾಕಟ್ ಸರ್ಕಾರ ಇದು. ಈ ಸಿದ್ದರಾಮಯ್ಯ ಸರ್ಕಾರ ಏನಿದೆ ಇದು ಕಟಾಕಟ್ ಸಿದ್ದರಾಮಯ್ಯ ಸರ್ಕಾರ ಇದು. ರೈತರ, ಮಹಿಳೆಯರ, ಯುವಕರ, ಈವನ್ ನೌಕರರ, ಕೂಲಿ ಕಾರ್ಮಿಕರ ಎಲ್ಲರ ಜೇಬನ್ನು ಕಟಾಕಟ್ ಕಟ್ ಮಾಡ್ತಕ್ಕಂಥ ಸರ್ಕಾರ ಈ ಸಿದ್ದರಾಮಯ್ಯ ಸರ್ಕಾರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.